ಹಾಯ್ ಫ್ರೆಂಡ್ಸ್, Hema Raghu ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಬಂದು ಗುರುವಾರದ ವ್ಲಾಗ್ ಮಾಡ್ತಾಯಿದ್ದೀನಿ. ಗುರುವಾರ ಏನಪ್ಪ ಸ್ಪೆಷಲ್ ಅಂದರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಭೀಮನ ಅಮಾವಾಸ್ಯೆ ಇತ್ತು. ಹಾಗಾಗಿ ನಮ್ಮನೇಲೂ ಕೂಡ ಪೂಜೆ ಆಯಿತು. ಟಿಫನ್ಗೆ ಬಂದು ಶಾವಿಗೆ ಭಾತ್ ಮಾಡಿದ್ದೆ. ಶಾವಿಗೆ ಭಾತ್ ಮಾಡಿ ಪೂಜೆ ಎಲ್ಲ ಮಾಡಿ ನಮ್ಮ ಯಜಮಾನರು ಪ್ರತಿ ಅಮಾವಾಸ್ಯೆಗೆ ಮಾದೇಶ್ವರನ ಬೆಟ್ಟಕ್ಕೆ ಹೋಗ್ತಾರೆ. ಅಲ್ಲಿ ಅಮಾವಾಸ್ಯೆ ದಿನ ಹೋಗೋಣ ಅಂದರೆ ಪಾದಪೂಜೆ ಇತ್ತು, ಮನೇಲೂ ಪೂಜೆ ಮಾಡಬೇಕಿತ್ತಲ್ಲ, ಹಾಗಾಗಿ ಇನ್ನೊಂದು ದಿನನೇ ಹೋಗ್ಬಿಟ್ಟು ಬರ್ತೀನಿ ಅಂತ ಬುಧವಾರನೇ ಹೋಗಿ ಗುರುವಾರ ಅರ್ಲಿ ಮಾರ್ನಿಂಗ್ ಬಂದರು. ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಬಂದಿದ್ದರು. ತುಂಬ ರಶ್ ಇರುತ್ತೆ ಮಾದೇಶ್ವರನ ಬೆಟ್ಟದಲ್ಲಿ. ಪ್ರತಿ ತಿಂಗಳು ಕೂಡ ಕಾಲಿಡ ಕೂಡ ಜಾಗ ಇರಲ್ಲ, ಅಷ್ಟು ರಶ್ ಇರುತ್ತೆ. ಆ ರಶಲ್ಲಿ ಕೂಡ ದರ್ಶನ ಮುಗಿಸ್ಕೊಂಡು ಬೆಳಗಿನ ಜಾವ ಬಂದರು. ಅಲ್ಲೆಲ್ಲ ಹಾಕಿರ್ತಾರೆ ನೋಡಿ, ದೇವ್ರ ಮೇಲೆ ಹಾಕಿರ್ತಾರೆ ನೋಡಿ, ಭತ್ತ ಇರ್ಬೋದು, ಎಳ್ಳು, ಮುಸ್ಕಿನ ಜೋಳ ಅದನ್ನೆಲ್ಲ ತಂದಿದ್ರು. ಅದು ಯಾರೋ ಕೇಳಿದ್ದಕ್ಕೆ ದೊಡ್ಡವ್ರು ಹೇಳಿದ್ರಂತೆ, ಅದನ್ನು ದರ್ಶನ ಬಟ್ಟೆ ಮಾಡಿ ದೇವ್ರ ಮನೇಲೋ ಇಲ್ಲಾಂದರೆ ಬಾಗಿಲು ಕಟ್ಟರೆ ತುಂಬ ಒಳ್ಳೆಯದು ಅಂತ ಅದನ್ನು ಕೂಡ ಅವ್ರು ರೆಡಿ ಮಾಡ್ತಾಯಿದ್ದಾರೆ. ನಾವು ಮನೇಲಿ ಪೂಜೆ, ದೀಪ, ಆರತಿ, ಮಂಗಳಾರತಿ ಎಲ್ಲ ನೈವೇದ್ಯ ಎಲ್ಲ ತೋರಿಸಿ ಪೂಜೆ, ತುಪ್ಪ ದೀಪ ಎಲ್ಲ ಹಚ್ಚಿ ಎಲ್ಲ ಮುಗೀತು. ಮುಗ್ದಾದ್ಮೇಲೆ ಪಾದ ಪೂಜೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಎಲ್ಲ ಈ ಅಮಾವಾಸ್ಯೆಲಿ ಇದೊಂದು ಸ್ಪೆಷಲ್ ಅಮಾವಾಸ್ಯೆ ಅಂತಲೇ ಹೆಣ್ಮಕ್ಳಿಗೆ ಹೇಳ್ಬೋದು. ಏನಪ್ಪ ಅಂದರೆ ಹೆಣ್ಮಕ್ಳು ಮದುವೆ ಆಗ್ತಾರೆ, ಹೆಣ್ಮಕ್ಳು ಭೀಮ್ನಂಥ ಗಂಡ ಸಿಗಲಿ, ಒಳ್ಳೆ ಗಂಡ ಸಿಗಲಿ ಅಂತ ವ್ರತ ಪೂಜೆಗಳು ಕೂಡ ಈ ಅಮಾವಾಸ್ಯೆಲಿ ಮಾಡಿಸ್ತಾರೆ ಮನೇಲಿ. ಕೆಲವ್ರು ಪದ್ಧತಿ ಇರೋರು ಮಾಡಿಸ್ತಾರೆ. ಮದುವೆ ಆಗಿರೋರು ಅವ್ರ ಪತಿಗೆ, ಅವ್ರ ಗಂಡನಿಗೆ ಒಳ್ಳೆ ಆರೋಗ್ಯ, ಆಯಸ್ಸು ದೇವರು ಕೊಟ್ಟು ಕಾಪಾಡಲಿ, ಚೆನ್ನಾಗಿರಲಿ ನಮ್ಮ ಯಜಮಾನರು ಅಂತೇಳಿ ಈ ಥರ ಪಾದ ಪೂಜೆ ಮಾಡೋದು ಉಂಟು. ಹೇಳ್ತಾರಲ್ಲ, ಪತಿಯೇ ಪರದೈವ ಅನ್ನೋ ಸಂಸ್ಕೃತಿ ನಮ್ಮ ಭಾರತೀಯರದ್ದು. ಕಾಯ ವಾಚ ಮನಸ್ಸ ಜೊತೆಯಲ್ಲೇ ಇರ್ತೀನಿ ಅಂತ ಅಭಯ ನೀಡಿ ಪತ್ನಿನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತೀನಿ ಅಂತಲೂ ಕೂಡ ಅಂತ ಹೇಳಿರ್ತಾರೆ. ಅಂಥ ಪತಿಗೆ ನಾವು ಆರೋಗ್ಯ, ಆಯಸ್ಸು ವೃದ್ಧಿಗಾಗಿ ಹಲವಾರು ವ್ರತಗಳನ್ನ ಆಚರಿಸುವ ಪದ್ಧತಿ ನಮ್ಮ ಹಿಂದೂ ಧರ್ಮದಲ್ಲಿದೆ. ಆ ಥರ ವ್ರತದಲ್ಲಿ ಇದೊಂದು ಭೀಮನ ಅಮಾವಾಸ್ಯೆ ವ್ರತ ಅಂದರೆ ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಇದು ಬಂದು ಯಾವಾಗಲೂ ಕೂಡ ಆಷಾಢದ ಅಮಾವಾಸ್ಯೆ ಬರುತ್ತೆ ನೋಡಿ, ಆಷಾಢದ ಕೃಷ್ಣ ಪಕ್ಷದ ಅಮಾವಾಸ್ಯೆ ಎಂದು ಈ ಭೀಮನ ಅಮಾವಾಸ್ಯೆ ವ್ರತನ ಆಚರಣೆ ನಾವು ಮಾಡ್ತೀವಿ. ಈ ವ್ರತನ 2-3 ಹೆಸರಿಂದನೂ ಕೂಡ ಕರೀತಾರೆ. ಪತಿ ಸಂಜೀವಿನಿ ವ್ರತ ಅಂತ ಕರೀತಾರೆ ಕೆಲವು ಕಡೆ, ಕೆಲವು ಕಡೆ ಜ್ಯೋತಿರ್ಭೀಮೇಶ್ವರ ವ್ರತ ಅಂತ ಕರೀತಾರೆ, ಕೆಲವು ಕಡೆ ದೀಪಸ್ತಂಭ ವ್ರತ ಅಂತಲೂ ಕೂಡ ಕರೀತಾರೆ. ಒಂದೊಂದು ಕಡೆ ಒಂದೊಂದು ಭಾಗದಲ್ಲಿ ಒಂದೊಂದು ಥರ ಕರೀತಾರೆ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ ಈ ಭೀಮನ ಅಮಾವಾಸ್ಯೆ ಮುಗ್ದದ ನಾಳೆ ಮರುದಿನದಿಂದನೇ ಹಬ್ಬಗಳ ಮಾಸ ಅಂದರೆ ಶ್ರಾವಣ ಮಾಸ ಶುರು ಆಗುತ್ತೆ ಅಂತಲೇ ಹೇಳ್ಬೋದು. ಶ್ರಾವಣ ಮಾಸದಲ್ಲಿ ಏನಪ್ಪ ಅಂದರೆ ಹಬ್ಬಗಳು ಶುರುವಾಗುತ್ತೆ, ಒಳ್ಳೆ ಕಾರ್ಯಗಳು, ಏನೇ ಕೆಲಸಗಳಿದ್ರು ಕೂಡ ಇನ್ಮೇಲೆ ಶುರು ಹಚ್ಕೊತಾರೆ. ನಾನು ಕೂಡ ಏನೂ ಮಾಡಿರಲಿಲ್ಲ ನೈವೇದ್ಯಕ್ಕೆ, ಹಾಗಾಗಿ ಅವಲಕ್ಕಿ, ಸಕ್ಕರೆ, ಬಾಳೆಹಣ್ಣು ತುಪ್ಪ ಎಲ್ಲ ಹಾಕಿ, ಜೇನುತುಪ್ಪ ಎಲ್ಲ ಕಲಸಿಟ್ಟಿದ್ದೆ ದೇವ್ರ ಮುಂದೆ ನೈವೇದ್ಯ. ಅದನ್ನು ಕೂಡ ಅವರು ತಿನ್ಸಿದ್ರು, ನಾನು ಕೂಡ ತಿನ್ನಿಸ್ದೆ. ಇನ್ನೊಂದೇನಪ್ಪ ಅಂದರೆ ಇಷ್ಟು ವರ್ಷ ನನಗೆ ಪ್ರತಿ ವರ್ಷ ದುಡ್ಡು ಕೊಟ್ಬಿಡ್ತಾಯಿದ್ರು, ಏನು ಬೇಕು ತಗೋ, ನಿನಗೆ ಸ್ಯಾರಿ ಯಾವ್ದು ಬೇಕು ಅಂತ.
ಈ ವರ್ಷದಿಂದ ಏನಪ್ಪ ಅಂದರೆ ಸ್ಯಾರಿ ನಮ್ಮನೇಲೇ ಇರುತ್ತೆ ನೋಡಿ. ಹಾಗಾಗಿ ನಾನು ಅವತ್ತಿಂದ ಹೇಳ್ತಿದ್ದೆ ನನಗೆ ಈ ಸ್ಯಾರಿ ತುಂಬ ಇಷ್ಟ ಅಂತ ಹೇಳ್ತಿದ್ದೆ. ಸರಿ ಆಯಿತು, ಈ ಸ್ಯಾರಿ ನೀನೇ ತೊಗೊಂಬಿಡು ಅಂತ ಹೇಳಿ ನನಗೆ ಸ್ಯಾರಿ ಕೊಟ್ಟು ದುಡ್ಡು ಕೂಡ ಅದೇನು ದುಡ್ಡಿರುತ್ತೆ ಆ ದುಡ್ಡು ಕೂಡ ನನಗೆ ಕೊಟ್ಬಿಟ್ರು. ಹಾಗಾಗಿ ನನಗೂ ಕೂಡ ತುಂಬ ಖುಷಿ ಆಯಿತು. ಖುಷಿ ಆದಮೇಲೆ ಇಬ್ಬರು ಹಾಗೆ ಒಂದೊಂದು ಫೋಟೋಗಳು ತೊಗೊಂಡ್ವು, ಒಂದೊಂದು ಸೆಲ್ಫಿಗಳು ತೊಗೊಂಡು, ಏನೋ ಸುಮ್ಮನೆ ಸ್ವಲ್ಪ ಮೆಮೊರೀಸ್ ಇರಲಿ ಅಂತ ಈ ಥರ ಎಲ್ಲ ತೊಗೊಂಡ್ವು. ತೊಗೊಂಡಾದಮೇಲೆ ಇವತ್ತು ಅಮಾವಾಸ್ಯೆ ಆದ್ದರಿಂದ ಮಧ್ಯಾಹ್ನಕ್ಕೆಲ್ಲ 12 ಗಂಟೆ 11:30 12 ಗಂಟೆಗೆಲ್ಲ ಪೂಜೆ ಮುಗೀತು. ಪೂಜೆ ಮುಗಿದ್ಮೇಲೆ ಇರಪ್ಪ ಎಲ್ಲ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ, ತುಂಬ ದಿನ ಆಯಿತು. ಮಧ್ಯಾಹ್ನ ರಶ್ ಇರಲ್ವೇನೋ, ರಾಹುಗಾಲ ಬೇರೆ ಇರುತ್ತೆ ಮಧ್ಯಾಹ್ನ, ಯಾಕಂದರೆ ಗುರುವಾರ ಮಧ್ಯಾಹ್ನ 1:30ರಿಂದ 3 ಗಂಟೆವರೆಗೂ ರಾಹುಗಾಲ ಇರುತ್ತಲ್ವ, ಹಾಗಾಗಿ ಏನು ಅಷ್ಟೊಂದು ರಶ್ ಇರಲ್ಲ ಅಂತೇಳಿ ನಾವೇನು ಮಾಡ್ದೋ, ಬಂಡಿ ಮಾಂಕಾಳಮ್ಮ ಇರುತ್ತಲ್ಲ ಅಮ್ಮನ ದೇವಸ್ಥಾನಕ್ಕೆ ಬಂದವು. ಅಪ್ಪ ನೋಡಿದ್ರೆ ಎಲ್ಲಿ ನೋಡು ಜನ ಜಾತ್ರೆ, ಜನಸಾಗರ. ನಿಜವಾಗ್ಲೂ ನಾವು ಇಮ್ಯಾಜಿನ್ ಕೂಡ ಮಾಡಿರಲಿಲ್ಲ ಇಷ್ಟು ಜನ ಇರ್ತಾರೆ, ಇಷ್ಟು ರಶ್ ಇರುತ್ತೆ ಅಂತ. ಅವರು ಕೂಡ ನಿಂತ್ಕೊಳ್ಳೋರು ತಾಳ್ಮೆಯಿಂದ ನಿಂತ್ಕೊಳ್ಳೋರಂತೂ ಅಲ್ವೇ ಅಲ್ಲ. ಇನ್ನೇನು ಬಂದ್ಬಿಟ್ಟಿದ್ದೀವಿ, ಯಾಕಂದರೆ ನನ್ನ ಮಗ ಸ್ಕೂಲಿಂದ ಬರೋಷ್ಟ್ರಲ್ಲಿ ಹೋಗ್ಬೇಕು ಅಂತ ಬಂದಿದ್ದೀವಿ, ತಡೆ ತೆಗೆಸ್ಕೊಂಬರೋಣ, ಅಮಾವಾಸ್ಯೆ ಇವತ್ತು ತುಂಬ ತಿಂಗಳಾಯಿತು ಬಂದು ಅಂತೇಳಿ ಬಂದು. ಎಲ್ಲಿ ನೋಡಿದ್ರು ಜನ ಸಾಗರ, ಜನ ಜಾತ್ರೆ ಅಂತ ಹೇಳ್ಬೋದು. ನಮಗೆ ಗೊತ್ತಿಲ್ಲ, ಹೋಗಿ ರೋಡಿಂದ ಕ್ಯೂ ಇತ್ತು. ಆ ಕ್ಯೂವಿಂದ ಬಂದರೆ ಒಂದು 2-3 ಕ್ಯೂ ಆದರೆ ದೇವಸ್ಥಾನದೊಳಗೆ ಮೊದಲು ಈ ಥರ ಕ್ಯೂ ಬಿಡ್ತಿರ್ಲಿಲ್ಲ, ಒಳಗಡೆ ದೇವಸ್ಥಾನದೊಳಗೇ ಕ್ಯೂ ಇರ್ತಿತ್ತು. ಇವತ್ತೇನು ಮಾಡಿದ್ದಾರೆ, ದೇವಸ್ಥಾನದ ಹೊರಗಡೆಯಿಂದ ಕ್ಯೂ ಮಾಡಿದ್ದಾರೆ. ಒಂದು 2-3 ಸಾಲು ಸರ್ತಿ ಸಾಲಿರುತ್ತೇನೋ ಅಂತ ನಾವು ಅಂದ್ಕೊಂಡ್ರೆ ಫುಲ್ಲು ಗ್ರೌಂಡ್, ಹಿಂದೆಗಡೆ ಗ್ರೌಂಡ್ ಪೂರ್ತಿ ಕ್ಯೂ ಇತ್ತು ನೋಡಿ. ಎಷ್ಟು ಜನ ಇದ್ದಾರೆ ಅಂತ ನೀವೇ ನೋಡ್ಬೋದು. ಅದೆಲ್ಲ ಮುಗಿಸ್ಕೊಂಬಂದವ್ರಿಗೆ ಪ್ರಸಾದ ವಿತರಣೆ ಕೂಡ ಮಾಡ್ತಾಯಿದ್ರು. ಅಲ್ಲಲ್ಲಿ ಅಮ್ಮನ ವಿಗ್ರಹಗಳೆಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿದರು. ಮತ್ತು ಸ್ಕ್ರೀನ್ದು ದೇವ್ರದ್ದು ಅಭಿಷೇಕದ್ದು ಇರ್ಬೋದು, ಪ್ರತಿಯೊಂದು ಲೈವ್ ಎಲ್ಲ ನಡೀತಾ ಇತ್ತು. ತುಂಬ ಚೆನ್ನಾಗಿತ್ತು. ಜನ ರಾಹುಗಾಲ ಅಂತಲೂ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಜನ ಇದ್ದರು. ಆದರೆ ರಾಹುಗಾಲ ಮುಗಿದ ಮೇಲೆ ಸ್ವಲ್ಪ ಜನ ಕಡಿಮೆ ಆಗಿದ್ರು ಅಂತಲೇ ಹೇಳ್ಬೋದು. ನಾವು ಇಲ್ಲಿ ಬಂದಿದ್ದಾಗ 1 ಗಂಟೆನೋ 1:15 ಆಗಿತ್ತು. ಬಟ್ ನಾವು ಹೊರಗಡೆ ಬರೋ ತನಕ 2:45 ಆಗಿತ್ತು. ಸ್ವಲ್ಪ ಜನ ಕಡಿಮೆ ಆಗಿದ್ರು ಅಂತಲೇ ಹೇಳ್ಬೋದು. ಏನಕ್ಕಪ್ಪ ರಾಹುಗಾಲದಲ್ಲಿ ಅಷ್ಟು ಜನ ಇರ್ತಾರೆ ಅಂದರೆ, ಆಗ ಅಮ್ಮನಲ್ಲಿ ತುಂಬ ಶಕ್ತಿ ಇರುತ್ತೆ. ಯಾಕಂದರೆ ರಾಹುಗಾಲದಲ್ಲಿ ಅಲ್ವಾ ದೇವಿಗಳಿಗೆಲ್ಲ ಪೂಜೆ ಮಾಡೋದು, ತುಂಬ ಶಕ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಆವಾಗೇನೊಂದು ಸ್ಪೆಷಲ್ ಅಂತ ಹೇಳಿದ್ರೆ, ಅಮ್ಮನ ಮೇಲೆ ನೀರು ಹಾಕ್ತಾ ಇರ್ತಾರೆ. ನಾವು ಬಕ್ಕೊಂಡು ಪಾದ ಹಿಡ್ಕೊಂಡ್ರೆ ಆ ನೀರೆಲ್ಲ ನಮ್ಮ ತಲೆ ಮೇಲೆ ಬೀಳುತ್ತೆ, ಅಮ್ಮನ ಮೇಲೆ ಹಾಕಿದ ನೀರೆಲ್ಲ ನಮ್ಮ ಮೇಲೆ ಬೀಳುತ್ತೆ ಅಂತ ದೃಷ್ಟಿ ದೋಷಕ್ಕಿರ್ಬೋದು, ಆರೋಗ್ಯಕ್ಕಿರ್ಬೋದು ಒಳ್ಳೇದು ಅಂತ ಹೇಳ್ತಾರೆ. ನೋಡಿ, ಅಕ್ವೇರಿಯಂಗಳು ಇಟ್ಟಿದ್ದಾರೆ. ಫಿಶ್ಗಳು ಯಾವ ಯಾವ ಥರ ಫಿಶ್ ಇದೆ ಅಂದರೆ ವಾಸ್ತು ಫಿಶ್ ಇರ್ಬೋದು, ಹೆಡ್ ಫಿಶ್ ಇರ್ಬೋದು, ಅದು ಯಾವುದು ಹೆಸರುಗಳೇ ಗೊತ್ತಿಲ್ಲ. ತುಂಬ ಚೆನ್ನಾಗಿದ್ದು ಇರುತ್ತೆ. ಇನ್ನೂ ದೊಡ್ಡ ದೊಡ್ಡದೆಲ್ಲ ಇದೆ, ಎಲ್ಲಿಟ್ಟಿದ್ದಾರೋ ಗೊತ್ತಿಲ್ಲ, ಓದೋದಾಗೆಲ್ಲ ಚೇಂಜ್ ಆಗ್ತಾ ಇರುತ್ತೆ. ಇದು ಗಣೇಶನ ಗುಡಿ ಇದೆ ನೋಡಿ, ಫಸ್ಟ್ ಗಣೇಶನ ಗುಡಿ ಸಿಗುತ್ತೆ. ಅಲ್ಲಿ ತಡೆ ಸಾಮಾನು ತೊಗೊಂಡು ನಾವು ತಡೆ ಎಲ್ಲ ತೆಗೆಸ್ಕೊಂಡು ಹೊರಗಡೆ ಬಂದಿದ್ದೀವಿ ನೋಡಿ. ತಡೆ ತೆಗೆಸ್ಕೊಂಡು ಹೊರಗಡೆ ಬಂದವು. ಅಲ್ಲಿ ದರ್ಶನಕ್ಕೆ ನಿಂತ್ಕೊಳ್ಳೋಣ ಅಂದರೆ ಅಲ್ಲೂ ಕೂಡ 2-3 ಅವರ್ಸ್ ಆಗೋ ಚಾನ್ಸಸ್ ಇರ್ತಿತ್ತು, ತುಂಬ ರಶ್ ಇರ್ತಿತ್ತು. ಮತ್ತು ಇನ್ನೊಂದೇನಪ್ಪ ಅಂದರೆ ಟಿಕೆಟ್ ಕೂಡ ಅವೈಲೇಬಲ್ ಇತ್ತು, 100 ರುಪೀಸ್ದು, 200 ರುಪೀಸ್ದು. ಮತ್ತು ಧರ್ಮದರ್ಶನ ಇತ್ತು. ಧರ್ಮದರ್ಶನಕ್ಕೆ ನಿಂತಿದ್ರೆ ಖಂಡಿತ 2 ಅವರ್ಸ್ ಆಗ್ತಿತ್ತು.
100 ರುಪೀಸ್ದು ಪರವಾಗಿಲ್ಲ, ತುಂಬ ರಶ್ ಇತ್ತು. 200 ರುಪೀಸ್ ಡೈರೆಕ್ಟ್ ಒಳಗೋಗಂಗೆ ಇತ್ತು, ಒಂದೆರಡು ಸಾಲಿತ್ತು. ಅಷ್ಟು ಒಳಗಡೆ ಹೋದರೆ ನಾವು ಒಳಗಡೆ ಹೋಗೋ ರೀತಿಯೇ ಅನುಕೂಲ ಇತ್ತು. ನನಗೆ ತುಂಬ ಬೇಜಾರಾಯಿತು, ತಡೆ ತೆಗೆಸ್ತು, ನಾವು ದೇವ್ರ ದರ್ಶನ ಮಾಡೋಕ್ಕಾಗಲಿಲ್ವಲ್ಲ, ಅಮ್ಮನ ದರ್ಶನ ಮಾಡೋಕ್ಕಾಗ್ತಾಯಿಲ್ವಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೋ. ಅಷ್ಟೇ ನಮ್ಮ ಯಜಮಾನ್ರು ಹೇಳೋದು, ಆಯಿತು ಟಿಕೆಟ್ ತೊಗೊಳ್ಳ 100 200 ಅಂತ ಹೇಳಿದ್ರೆ, ಇಲ್ಲ ಇಲ್ಲ ಪರವಾಗಿಲ್ಲ ಬಿಡಿ, ಅಮ್ಮ ಎಲ್ಲೂ ಹೋಗಲ್ಲ, ಇನ್ನೊಂದು ದಿನ ಬಂದು ದರ್ಶನ ಮಾಡೋಣ, ಯಾಕಂದರೆ ಒಳಗೆ ನಂಗೆ ತುಂಬ ಫೀಲ್ ಆಗ್ತಾಯಿದೆ ನಾನು ಅಮ್ಮನ ದರ್ಶನ ಮಾಡಿಲ್ಲ ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ ಬಿಡಿ, ಇನ್ನೊಂದ್ಸಲಿ ಬಂದು ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಮುಂದೆ ಉಂಡಿ ಇತ್ತು, ಒಂದು ದೇವಿ ವಿಗ್ರಹನೂ ಇಟ್ಟಿದ್ರು. ಅಲ್ಲೇ ವಿಗ್ರಹದ ಹತ್ರ ಒಂದು ಫುಲ್ ಒಂದು 2 ರೌಂಡ್ ಬಂದ್ವು, ಮತ್ತೆ ನೋಡೋಣ ಏನಾದ್ರು ಜನ ಕಡಿಮೆ ಇದ್ದಾರಾ ಅಂತ. ಬಟ್ ಎಲ್ಲೂ ಕೂಡ ಜನ ನಮಗೆ ಕಡಿಮೆ ಕಾಣಿಸ್ಲೇ ಇಲ್ಲ. ಅಲ್ಲೇ ದೇವ್ರ ವಿಗ್ರಹ ಇಟ್ಟಿದ್ರಲ್ಲ, ಅಲ್ಲೇ ಉಂಡಿ ಕಾಸಾಕಿ ಹೋಗೋಣ ಇವತ್ತು, ನೆಕ್ಸ್ಟ್ ಟೈಮ್ ಬಂದಾಗ ನಾವು ದರ್ಶನ ಮಾಡ್ಕೊಂಡ್ರೆ ಆಯಿತು ಅಂತ ಅನ್ಕೊತ ಅಂತ ಮನಸ್ಸಲ್ಲಿ ಸ್ವಲ್ಪ ನೋವಿತ್ತು, ದರ್ಶನ ಆಗಿಲ್ಲ ಅಂತ. ಏನೋ ಗೊತ್ತಿಲ್ಲ ನೋಡಿ, ಮಿರಾಕಲ್ ಅಂತಲೇ ಹೇಳ್ಬೋದು, ಅಮ್ಮನ ಪವಾಡ ಅಂತಲೇ ಹೇಳ್ಬೋದು. ಇದೆಲ್ಲ ನಾವು ಅನ್ಕೊತಿದ್ದಂಗೆ ಅಲ್ಲಿ ನಮ್ಮ ಯಜಮಾನ್ರ ಪರಿಚಯದವರೊಬ್ಬರು ಸಿಕ್ಕಿದ್ರು, ಅಲ್ಲಿ ಕೆಲಸ ಮಾಡೋರು ಒಂದು ಅವ್ರು ಏನೋ ಅಲ್ಲಿ ಮೆಂಬರ್ ಏನೋ ಇರ್ಬೋದೇನೋ, ಅವರೇ ನೋಡಿ ನಮ್ಮನ್ನು ಮಾತಾಡಿಸಿ, ಯಾಕೆ ಹಿಂಗೆ ಓಡಾಡ್ತಾ ಇದ್ದೀರಾ, ಆಯ್ತಾ ದರ್ಶನ ಅಂತ ಹೇಳಿದ್ರು. ಇಲ್ಲ ತಡೆ ತೆಗಿಸ್ತು, ದರ್ಶನ ಆಗಿಲ್ಲ ಅಂತ ಹೇಳಿದ್ವು. ಹಾಗಾಗಿ ಅವರೇ ಕೂಡ ನಮಗೆ 200 ರುಪೀಸ್ ಟಿಕೆಟ್ ಲೈನ್ಗೆ ಬಿಡಿಸಿದ್ರು. ಎಷ್ಟು ಖುಷಿ ಆಯಿತು ಅಂದರೆ ನಮಗೆ ಅಮ್ಮನ ಶಕ್ತಿ ತುಂಬ ಇದೆ ಅಂತಲೇ ಅನ್ನಿಸ್ತು. ಯಾಕಂದರೆ ನಮ್ಗೆ ಅಷ್ಟು ನೋವಾಗ್ತಿತ್ತು, ನಾವು ಇಷ್ಟು ದೂರ ಬಂದು ನಾನು ಅಮ್ಮನ ದರ್ಶನ ಮಾಡದೆ ಹೋಗ್ತಾ ಇದ್ದೀನಿ ಅಂತ. ಯಾಕಂದರೆ ಒಳಗಡೆ ಎಲ್ಲ ವೀಡಿಯೋ ಮಾಡೋಂಗಿಲ್ಲ, ಆದರೂ ಜಸ್ಟ್ ಸ್ವಲ್ಪ ಸ್ವಲ್ಪ ಮಾಡಿಕೊಂಡೆ. ಅಮ್ಮನ ಒಳಗಡೆ ಗರ್ಭಗುಡಿಲಿ ರಾಹುಕಾಲ ಟೈಮಲ್ಲಿ ನೀರು ಹಾಕ್ತಾ ಇರ್ತಾರೆ ಅಂತ ಹೇಳಿದ್ನಲ್ಲ ನೋಡಿ, ನಾವು ಬಕ್ಕೊಂಡ್ರೆ ಅಮ್ಮನ ಕಾಲಿ ಪಾದ ಹಿಡ್ಕೊಂಡ್ರೆ ಅಮ್ಮನ ಮೇಲೆ ಹಾಕ್ತಾರೆ ನೀರು, ಆ ನೀರೆಲ್ಲ ನಮ್ಮ ಮೇಲೆ ಬೀಳುತ್ತೆ. ಅವಾಗ ಒಂಥರ ತುಂಬ ಚೆನ್ನಾಗಿರುತ್ತೆ. ಅದೆಲ್ಲ ರಾಹುಗಾಲ ಕಳೆದು ಅದೆಲ್ಲ ಅಭಿಷೇಕ ಇದು ಆದಮೇಲೆ ಅವ್ರೇನು ಮಾಡ್ತಾರೆ, ಅಲಂಕಾರ ಮಾಡ್ತಾರೆ. ನೋಡಿ ಎಷ್ಟು ರಶ್ ಇದ್ದಾರೆ. 100 ರುಪೀಸ್ ಕ್ಯೂ ನೋಡಿ ಇದು. ನಾನು 200 ರುಪೀಸ್ಗೆ ಒಂದು 5 ಮಿನಿಟ್ಸ್ಗೆಲ್ಲ ಒಳಗಡೆ ಹೋದ್ವು. 100 ರುಪೀಸ್ ಕೂಡ ತುಂಬ ವೆಯ್ಟ್ ಮಾಡಬೇಕಿತ್ತು. ತುಂಬ ಅಮ್ಮಂದು ಶಕ್ತಿ ಇದೆ, ಪವಾಡ ಇದೆ ಅಂತಲೇ ಹೇಳ್ಬೋದು. ನಂಗಂತೂ ತುಂಬ ಖುಷಿ ಆಯಿತು. ಅಲ್ಲಿಂದನೂ ಕೂಡ ಹೊರಗಡೆ ಬಂದು ಸ್ವಲ್ಪ ಫೋಟೋಸ್ ಎಲ್ಲ ಹಾಗೆ ತೊಗೊಂಡು ಮತ್ತೆ ಅಷ್ಟರಲ್ಲಿ 3 ಗಂಟೆ ಆಯಿತು. ನಾವು ಹೊರಗಡೆ ಬರ್ತನಕ 2:45 3 ಗಂಟೆ ಆಯಿತು. ಇನ್ನೇನು ಮಗ ಬರೋ ಟೈಮ್ ಆಯಿತು ಅಂತ ನಾವು ಹೊರಡ್ತಾ ಇದ್ದೀವಿ. ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. ಯಾರಿಗೇನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೊಡಿ. ತುಂಬ ಏನಾದ್ರು ಇಷ್ಟ ಆಗಿದ್ರೆ ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೇ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದೇನಪ್ಪ ಅಂದರೆ ನೈಟ್ ಊಟಕ್ಕೆ ಏನು ಮಾಡೋಣ ಅಂದ್ಕೊಂಡು ಸ್ಪೆಷಲಾಗಿ ಏನಾರು ಮಾಡೋಣ ಅಂತೇಳಿ ಪನ್ನೀರ್ ಬಿರಿಯಾನಿ ಮಾಡಿ ಹೆಸರುಬೇಳೆ ಪಾಯಸ ಮಾಡ್ತಾಯಿದ್ದೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್, ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, bye bye friends, bye.